ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಸಂಸಾರದ ಸೂಕ್ಷ್ಮತೆ ಮತ್ತು ಶರಣರ ಆದರ್ಶಗಳನ್ನು ಒಂದೇ ವೇದಿಕೆಯಲ್ಲಿ ಜೀವಕಳೆ ಮೂಡಿಸಿದ ಧಾತ್ರಿ ರಂಗಸಂಸ್ಥೆ ಸಿರಿಗೇರಿಯವರಿಂದ ಪ್ರದರ್ಶಿಸಲಾದ ಎರಡು ನಾಟಕಗಳು ಪ್ರೇಕ್ಷಕರ ಮನಗೆದ್ದವು. ಬಸವಕಲ್ಯಾಣ ಅಭಿವೃದ್ಧಿ ಮಂಡಳಿ ಹಾಗೂ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿ ಮತ್ತು ವಿಶ್ವಸ್ತ ಸಮಿತಿ ಸಹಯೋಗದಲ್ಲಿ ನಿನ್ನೆ ನಡೆದ ಈ ನಾಟಕೋತ್ಸವ ನಗರದ ಬಿಕೆಡಿಬಿ ಕಲ್ಯಾಣ ಮಂಟಪದಲ್ಲಿ ಕಲಾ ಮತ್ತು ಸಂಸ್ಕೃತಿ ಪ್ರೇಮಿಗಳ ಗಮನ ಸೆಳೆಯಿತು. ಬೆಳಿಗ್ಗೆ ಮಂಡ್ಯ ರಮೇಶ್ ನಿರ್ದೇಶನದ ಸಂಸಾರದಲ್ಲಿ ಸನಿದಪ ನಾಟಕ ಪ್ರದರ್ಶನಗೊಂಡಿತು. ನಿತ್ಯ ಜೀವನದಲ್ಲಿ ತಪ್ಪು ತಿಳುವಳಿಕೆಯಿಂದ ಆಗುವ ಗೊಂದಲ ಹೇಗೆ ದೊಡ್ಡ ತೊಂದರೆಗಳಿಗೆ ಕಾರಣವಾಗುತ್ತೆ ಎಂಬ ವಿಷಯವನ್ನು ಹಾಸ್ಯದಿಂದ ಪ್ರೇಕ್ಷಕರಿಗೆ ತಲುಪಿಸಲಾಯಿತು. ಸಂಜೆ ವೇಳೆ ಜಗದೀಶ್ ಆರ್ ಜಾನಿ ನಿರ್ದೇಶನದ ಶಿವಶರಣ ಹರಳಯ್ಯ ನಾಟಕ ಪ್ರದರ್ಶನಗೊಂಡಿತು. ಈ ನಾಟಕದಲ್ಲಿ ಶಿವಶರಣ ಹರಳಯ್ಯ ಹಾಗೂ ಅವರ ಪತ್ನಿ ಕಲ್ಯಾಣಿ ತಮ್ಮ ತೊಡೆಯ ಚರ್ಮದಿಂದ ವಿಶ್ವಗುರು ಬಸವಣ್ಣನವರಿಗೆ ಪಾದರಕ್ಷೆ ಅರ್ಪಿಸುವ ದೃಶ್ಯವು ಅತ್ಯಂತ ವಿಸ್ಮಯಕಾರಿಯಾಗಿತ್ತು. ಈ ತ್ಯಾಗದ ದೃಶ್ಯವು ಪ್ರೇಕ್ಷಕ ಸಮೂಹವನ್ನು ಭಾವುಕಗೊಳಿಸಿತು.
ತಂದೆ ಬಸವೇಶ ಶರಣಾರ್ಥಿ.
ಆಹ್, ಜಂಗಮ ಲಿಂಗವೇ, ಎನ್ನ ಎತ್ತಪ್ಪ ಹರಳಯ್ಯ ತಂದೆ, ಶರಣು ಶರಣು ಶರಣಾರ್ಥಿ ತಂದೆ.
ಶಿವ ಶಿವ, ಕೆಟ್ಟೆ ಕೆಟ್ಟೆ ಬಸವ ಗುರುವೇ, ಇದನ್ನೇನು ಮಾಡಿದಿರಿ? ನಾನು ಒಂದು ಸಲ ಶರಣು ಎನ್ನಲು ವಿಶ್ವ ಪೂಜ್ಯರಾದ ತಾವು ಎನಗಿಂತಲೂ ಒಂದು ಶರಣು ಹೆಚ್ಚು ಹೇಳಿ ಮುನ್ನಡೆದು ಬಿಟ್ಟಿರಿ. ಈ ಪಾಪದ ಹೊರೆಯನ್ನು ಹಿಡಿದುಕೊಳ್ಳಲು ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ಯಾರ ಮೊರೆ ಹೋಗಲಿ? ಕಲ್ಯಾಣಿ, ನನ್ನ ಈ ಗುರುಭಾರವನ್ನು ಇಳಿಸಿಕೊಳ್ಳಲು ತಕ್ಕ ಪ್ರಾಯಶ್ಚಿತ್ತವನ್ನು ಹುಡುಕಿದ ಜ್ಞಾನಗುರು ನೀನು.
ಇಲ್ಲ ಸ್ವಾಮಿ, ನೀವು ನನ್ನ ಜ್ಞಾನದ ಗುರು.
ಆಗಲಿ, ನಡೆ, ಕಾಯಕ ನಿರತರಾಗೋಣ.
ಆಗಲಿ ಸ್ವಾಮಿ.
ಬಸವ.
ಜೋಡುಗಳು ಎಷ್ಟು ಸುಂದರವಾಗಿವೆ.
ಪೂರ್ಣ ಭಕ್ತಿಯಿಂದ ಮಾಡಿದ ಮಾಟ ಸುಂದರವಾಗದೇನು? ಬರುವೆ. ಬಸವ. ಅಂದು ತಾವು ಬೀದಿಯಲ್ಲಿ ಬರುತ್ತಿದ್ದುದನ್ನು ಕಂಡು ಮನ ಉಕ್ಕಿ ಆನಂದದಿಂದ ಶಿರವಾಗಿ ಶರಣಾರ್ಥಿ ಗುರುವೇ ಎಂದೆ. ಅದಕ್ಕೆ ಪ್ರತಿಯಾಗಿ ತಾವು ಶರಣು ಶರಣು ಶರಣಾರ್ಥಿ ಹರಳಯ್ಯ ತಂದೆ ಎಂದವರು ಮುನ್ನಡೆದು ಬಿಟ್ಟಿರು. ಆ ಪಾಪದ ಹೊರೆಯನ್ನು ಇಳುಹಿಕೊಳ್ಳಲು ನನ್ನ ಹಾಗೂ ಶರಣೆ ಕಲ್ಯಾಣಿಯವರ ತೊಡೆಯ ಚರ್ಮವನ್ನು ಸುಲಿದು ಈ ಪಾದರಕ್ಷೆಗಳನ್ನು ತಯಾರಿಸಲು ಅವುಗಳನ್ನು ತಮ್ಮ ಪಾದದಲ್ಲಿರಿಸಿ ನಮ್ಮನ್ನು ಪಾವನರಾಗಿಸಿ ತಂದೆ.
ಶರಣರೇ, ಏನು ಹೇಳಿದ್ದೀರಿ? ಇದೆಂತಹ ಅಘಟಿತ ಕಾರ್ಯವನ್ನು ಮಾಡಿದ್ದೀರಿ? ಸತಿಪತಿಗಳಿಬ್ಬರು ನಿಮ್ಮ ಪವಿತ್ರ ತೊಡೆಯ ಚರ್ಮವನ್ನು ಸುಲಿದು ಈ ಪಾದರಕ್ಷೆಗಳನ್ನು ತಯಾರಿಸಿದ್ದೀರಾ? ಹರಳಯ್ಯ ತಂದೆ, ಜಂಗಮ ಲಿಂಗವಾದ ನಿಮ್ಮ ಈ ಚಮ್ಮಾವುಗಿಗೆ ಯಾವುದೂ ಸರಿಬಾರದು. ನಿಮ್ಮ ಚಮ್ಮಾವುಗಿಗೆ ಪೃಥ್ವಿ ಸಮಬಾರದು. ಸರಿಯಲ್ಲ ನೋಡ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಚಮ್ಮಾವುಗಿಗೆ ಸರಿಯೇನು ಹೇಳ? ಹರಳಯ್ಯ ತಂದೆ, ಕಿರಿಯ ನಾನು, ಇವುಗಳನ್ನ ನಾನು ಕಾಲಿನಲ್ಲಿ ಮೆಟ್ಟಲೆ? ಇವುಗಳು ನನ್ನ ಶಿರದ ಮೇಲೆಯೇ ಇರಲಿ.
ಬೇಡ ಗುರುವೇ, ಬೇಡ. ತಾವು ಮೆಟ್ಟಿಕೊಳ್ಳಲೆಂದು ತನ್ನ ಪಾದುಕೆಗಳೆಲ್ಲ ತಲೆಯ ಮೇಲಿಟ್ಟುಕೊಳ್ಳುವುದೇ? ಬೇಡ ಬೇಡ ಗುರುವೇ, ಬೇಡ. ತಮ್ಮ ಪಾದದಲ್ಲಿರಿಸಿ ನಮ್ಮನ್ನು ಪಾವನರಾಗಿಸಿ ತಂದೆ.
ಶರಣರೇ, ನಾನೀಗ ಅದನ್ನೇ ಮಾಡುತ್ತೇವೆ. ನಿಮ್ಮ ಪವಿತ್ರವಾದ ಪಾದರಕ್ಷೆಗಳು ನನ್ನ ಶಿರದ ಮೇಲೆಯೇ ಇರಲಿ.
ಒಡೆಯ.
ಒಡೆಯ ಶರಣರೇ, ನೀವೇ ನನ್ನ ಒಡೆಯರು. ಪೂಜ್ಯ ಜಂಗಮರು, ನಿಮ್ಮಂಥವರ ಸೇವೆಯೇ ನನಗೆ ಲಿಂಗಾಂಗ ಸಮರಸ. ಶರಣರೇ, ಈ ಪಾದರಕ್ಷೆಗಳು ತಮ್ಮಲ್ಲಿಯೇ ಇರಲಿ, ಆ ಸಂಗಮನಾಥನ್ಗೇ ಸಲ್ಲತಕ್ಕದ್ದು. ತಗಳಿರಪ್ಪ.
ಆಗಲಿ ಗುರುವೇ, ತಮ್ಮಿ ಪವಿತ್ರ ಹಸ್ತಮಸ್ತಕ ಸೋಂಕಿನಿಂದ ಪ್ರಸಾದ ರೂಪವಾಗಿ ದೊರೆತ ಈ ಪಾದರಕ್ಷೆಗಳು ಸದಾ ನಮ್ಮ ರಕ್ಷಾ ಕವಚವಾಗಿರಲಿ. ನೀವು ಹೊತ್ತ ಪಾದುಕೆಗಳು ಸದಾ ನಮ್ಮ ನೆತ್ತಿಯ ಮೇಲಿರಲಿ.
ನಾನಿನ್ನು ಬರುವೆ. ಶರಣು ಗುರುವೇ.
ಶರಣು ಶರಣಾರ್ಥಿ ತಂದೆ.
ಧಾತ್ರಿ ರಂಗಸಂಸ್ಥೆ ಸಿರಿಗೇರಿ ತಂಡದ ಕಲಾವಿದರು ತಮ್ಮ ಮನೋಜ್ಞ ಅಭಿನಯ, ಸಂಭಾಷಣೆ ಮತ್ತು ಭಾವಪೂರ್ಣ ಪಾತ್ರ ನಿರ್ವಹಣೆಯಿಂದ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಸವೇಶ್ವರ ದೇವಸ್ಥಾನ ಪಂಚ ಕಮಿಟಿಯ ಪದಾಧಿಕಾರಿಗಳು, ವಿಶ್ವಸ್ತ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವಿಶೇಷವಾಗಿ ನೂರಾರು ಕಾಲೇಜು ವಿದ್ಯಾರ್ಥಿಗಳು ಈ ನಾಟಕ ವೀಕ್ಷಿಸಿದ್ದು ಹೊಸ ಪೀಳಿಗೆಯಲ್ಲೂ ರಂಗಭೂಮಿಯ ಮೇಲಿನ ಆಸಕ್ತಿಯನ್ನು ಹೆಚ್ಚಿಸಿತು. ರಂಗಭೂಮಿಯ ಪ್ರತಿ ಹೆಜ್ಜೆಯಲ್ಲಿ ಸಮಾಜದ ಬದಲಾವಣೆಯ ಸ್ಫೂರ್ತಿ ಇದೆ. ಅದನ್ನು ನಿನ್ನೆ ಧಾತ್ರಿ ರಂಗಸಂಸ್ಥೆ ಮನದಾಳದಿಂದ ಸಾಬೀತುಪಡಿಸಿತು.